ಆತ್ಮೀಯ ವೀಕ್ಷಕರೇ, ನಾನಿಂದು ಬಂದಿದ್ದೇನೆ ಶಿವಮೊಗ್ಗಕ್ಕೆ. ಶಿವಮೊಗ್ಗದಲ್ಲಿರತಕ್ಕಂಥ ರೇಡಿಯೋ ಚಾನಲ್, ಒಂದು ಎಫ್ ಎಮ್ ಚಾನಲ್ ಇದೆ, ninety point eight radio Shivamogga ninety point eight ಅನ್ನೋ ಒಂದು ಚಾನಲ್. ಆ ಚಾನಲಿಗೆ ಬಂದಿದ್ದೇನೆ. ಬಹಳ ಸುಂದರವಾದಂಥ ಒಂದು ಪರಿಸರ ಇಲ್ಲಿ. ಸ್ವಲ್ಪ ಅಂದರೆ ಸಿಟಿಯಿಂದ ಹೊರಗಡೆ ಇದೆ. ನಿಜವಾಗಿ ಸ್ಟುಡಿಯೋ ಎಲ್ಲ ಇರಬೇಕಾಗಿದ್ದು ಹೀಗೆ ಸಿಟಿಯಿಂದ ಹೊರಗಡೆ ಇರಬೇಕು. ಬನ್ನಿ ನೋಡೋಣ ಹೇಗಿದೆ ಸ್ಟುಡಿಯೋ. ಆತ್ಮೀಯರಿದ್ದಾರೆ, ಜಯಸಿಂಹ ಸರ್ ಇದ್ದಾರೆ, ಅವರೊಂದಿಗೆ ಮಾತಾಡೋಣ, ಬನ್ನಿ ಹೋಗೋಣ. ನಮಸ್ತೆ ಸರ್.
ನಮಸ್ತೆ.
ನೋಡಿ, ಜಯಸಿಂಹ ಸರ್ ಇಲ್ಲೇ ಇದ್ದಾರೆ. ಸರ್ ನಮಸ್ತೆ ಸರ್. ಎಷ್ಟು ವರ್ಷದಿಂದ ಇದೆ ಸರ್ ಈ ಸ್ಟುಡಿಯೋ?
ಈ ಸ್ಟುಡಿಯೋ ಈಗ ಇದು ಆಗಿ ಎರಡು ವರ್ಷ, ನಾಳೆ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಎರಡು ವರ್ಷ ಆಗುತ್ತೆ.
ಎರಡು ವರ್ಷ ಆಗ್ತದೆ. ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್ ಅಲ್ಲ ಸರ್?
ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್.
ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್.
ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯ ರಾತ್ರಿ ಅಂದರೆ ಸಂಜೆ ಎಂಟು ಗಂಟೆ ತನಕ ನಿಮಗೆ ರೆಗ್ಯುಲರ್ ಪ್ರೋಗ್ರಾಮ್ಸ್ ಇರುತ್ತೆ.
ಹಾಂ ಹಾಂ
ಎಂಟು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೂ ನಮ್ಮ ರೇಡಿಯೋ ಶಿವಮೊಗ್ಗ ಆ್ಯಪ್ನಲ್ಲಿ ನಿರಂತರ ಪ್ಲೇಸ್ಟೋರಲ್ಲಿ ಸಿಗುತ್ತೆ.
ಹಾಂ ಪ್ಲೇಸ್ಟೋರಲ್ಲಿ ಸಿಗ್ತದಲ್ಲ ಸರ್ ಆ್ಯಪ್?
ಹೌದು, Radio Shivamogga, R A D I O S H I V A M O G G A ಇಂಥಲ್ಲಿ ಕೊಟ್ಟರೆ ನಿಮಗೆ ನಮ್ಮ ರೇಡಿಯೋ ಶಿವಮೊಗ್ಗದ ಲೋಗೋ ಸಮೇತ ಬರುತ್ತೆ, ಆ್ಯಪ್ ಸಿಗುತ್ತೆ.
ಏನು ಅಂತ ಕೊಡಬೇಕು ಸರ್? ರೇಡಿಯೋ ಶಿವಮೊಗ್ಗ ಅಂತ ಕೊಡಬೇಕು. ಹಾಂ ಹಾಂ ಕೊಟ್ಟು ಆ್ಯಪ್ ಸಿಗ್ತದೆ. ಅದರಲ್ಲಿ ನಾವು ಯಾವತ್ತು ಬೇಕಾದ್ರೂ ಅದನ್ನು ಕೇಳ್ಬೋದು.
ಓ ಆರಾಮ್ಸೆ ಕೇಳ್ಬೋದು.
ಇಪ್ಪತ್ನಾಲ್ಕು ಗಂಟೆ ಕೇಳ್ತಿರ್ ಕೇಳ್ಬೋದು
ಮತ್ತು ವಿಶೇಷವಾದ ಕಾರ್ಯಕ್ರಮಗಳನ್ನು ಪಾಡ್ಕಾಸ್ಟಲ್ಲಿ ಹಾಕಿರ್ತೀವಿ, ಅದ್ರ ಮುಖಾಂತರನೂ ಕೇಳ್ಬೋದು.
ಕೊಡ್ತಾರೆ, ಅದರಲ್ಲಿ ಕೇಳ್ಬೋದು ಕೇಳ್ಬೋದು. ಹಾಗೆ ಒಳ್ಳೆ ಯಶಸ್ವಿಯಾಗಿ ಜರುಗ್ತಿದೆ ಅಲ್ಲ ಸರ್? ಎಷ್ಟು ಜನ ಸ್ಟಾಫ್ ಇದ್ದಾರೆ ಸರ್ ಇಲ್ಲಿ?
ಇಲ್ಲಿ ನಮ್ಮಲ್ಲಿ ಒಂದು ಆರು ಏಳು ಜನ ಆರ್ ಜೆಗಳಿದ್ದಾರೆ.
ಆರು ಜನ.
ಅದಲ್ಲದೆ ಕೋಆರ್ಡಿನೇಟರ್ಸ್ ಅದರಲ್ಲಿ ನಾನು ನಾನು ಪ್ರೋಗ್ರಾಮ್ ಕೋಆರ್ಡಿನೇಟರ್ ಇದ್ದೀನಿ, ಇನ್ನೊಬ್ಬರು ಟೆಕ್ನಿಕಲ್ ಕೋಆರ್ಡಿನೇಟರ್ ಇದ್ದಾರೆ ಶ್ರೀಕಾಂತ್ ಅಂತೇಳಿ, ಮತ್ತೊಬ್ಬರು ಗುರುಪ್ರಸಾದ್ ಅಂತೇಳಿ ನಮ್ಮ ಸ್ಟೇಷನ್ ಕೋಆರ್ಡಿನೇಟರ್.
ಹಾಂ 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 ಹಾಂ
ನಮ್ಮ ಸ್ಟೇಷನ್ನ ನಿಲಯ ನಿರ್ದೇಶಕರು ಜಿ ಎಲ್ ಜನಾರ್ದನ್ ಅವರು ಕೂಡ ನಮ್ಮ ಜೊತೆಗೆ ಇದು ಮಾಡ್ತಾರೆ.
ಹಾಂ ಮಾಡ್ತಾರೆ.
ನಮ್ಮದೆಲ್ಲರದ್ದು ಒಂದು ಟೀಮು.
ಒನ್ ಟೀಮ್.
ನಮ್ಮದು ಮೂಲ ಕಿಡ್ಸ್ ಮತ್ತು ಪರಿಸರ ಅಧ್ಯಯನ ಕೇಂದ್ರ ಅಂತೆಲ್ಲ ಮೂಲ ಸಂಸ್ಥೆ.
ಹ್ಞೂ ಹ್ಞೂ
ಅದರ ಮುಖಾಂತರವಾಗಿ ನಾವು ಪರಿಸರಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡಿದ್ವಿ.
ಹ್ಞೂ
ಅದರ ಜೊತೆಗೆ ಇದು ನಮ್ಗೆ ಇನ್ನೊಂದಷ್ಟು ವಿಸ್ತೃತ ರೂಪದಲ್ಲಿ ಮಾಡೋಕ್ಕೋಸ್ಕರ ಅಂತೇಳಿ ಈ ಚಾನಲ್ ಮಾಡಿರುವಂಥದ್ದು ರೇಡಿಯೋ ಹೌದು ಹೌದು
ಹೌದು, ಖಂಡಿತ ತುಂಬ ಜನರಿಗೆ ತಲುಪುವಂಥ ಉದ್ದೇಶ. ಹೌದು ಸರ್. ಹಾಗೆ ಸರ್ ಭಾಳಷ್ಟು ಇದ್ದಾರೆ ಜನ ನೋಡ್ತಾರೆ, ಭಾಳ ಕೇಳುಗರಿದ್ದಾರೆ,
ಹೌದು, ನಮ್ಗೆ ತುಂಬ ಜನ ಕೇಳೋರಿದ್ದಾರೆ, ಬೇರೆ ಬೇರೆ ಕಡೆಯಲ್ಲಿದ್ದಾರೆ. ನಮ್ಗೆ ಹಾಸನ ಮತ್ತು ಉತ್ತರ ಕರ್ನಾಟಕ ಬೇರೆ ಬೇರೆ ಭಾಗಗಳಿಂದ ನಮ್ಮನ್ನು ಕೇಳಿ ಫೋನ್ ಮಾಡೋರಿದ್ದಾರೆ. ನಮ್ಮ ಲೋಕಲಲ್ಲೂ ಕೂಡ, ಶಿವಮೊಗ್ಗ ಲೋಕಲ್ ಕೂಡ ಕೇಳೋರಿದ್ದಾರೆ.
ಮಾಡ್ತಾರೆ, ಕೇಳೋರಿದ್ದಾರೆ.
ಸೊ ಇದು ನಮ್ಮ ಒಟ್ಟು ಉದ್ದೇಶ. ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ನಾನು ಹೇಳ್ದಂಗೆ ನಿಮಗೆ ಪ್ರತಿ ದಿವಸ ಪ್ರತಿ ಮನುಷ್ಯನಿಗೆ ಏನೇನು ಅಗತ್ಯಗಳಿದೆ ಎಲ್ಲಕ್ಕೂ ಸೇರಿದಂಗಿದೆ.
ಖಂಡಿತ ಸರ್
ಒಂದು ಬಿಸ್ನೆಸ್ನವರಿಗೆ ಬಿಸ್ನೆಸ್ ಬಸ್ ಅಂತ ಒಂದು ಕಾರ್ಯಕ್ರಮ ಇದೆ, ಕೃಷಿಕರಿಗೆ ಒಕ್ಕಲುತನ ಅಂತ ಒಂದು ಕಾರ್ಯಕ್ರಮ ಇದೆ, ಬೆಳಗಿನ ಹೊತ್ತಿಗೆ ಅಂತ ಒಂದು ಸೈನ್ಸ್ ಇಷ್ಟಪಡೋರಿಗೆ ಕೌತುಕ ಅಂತ ಒಂದು ಕಾರ್ಯಕ್ರಮ ಇದೆ, ಸಾಹಿತ್ಯ ಇಷ್ಟಪಡೋರಿಗೆ ಒಂದು ಅಧ್ಯಾಯ ಅಂತಿದೆ, ಒಂದಷ್ಟು ಒಂದಷ್ಟು ಹರಟೆ ಹಾಕೊಂಡು ಅನ್ನೋರಿಗೆ ಪ್ರಮೀಳಾ ಪ್ರಪಂಚ ಅಂತ ಒಂದು ಕಾರ್ಯಕ್ರಮ ಇದೆ, ಆ ಊಟಕ್ಕೆ ಸಂಬಂಧಪಟ್ಟಂಗೆ ಆಹಾರ ಊಟದ ತಾಟು ಅಂತ ಒಂದು ಕಾರ್ಯಕ್ರಮ ಇದೆ.
ಇದೆ. ಹೌದು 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 ಹಾಂ
ಈ ಥರ ಬೇರೆ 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 ಕಾರ್ಯಕ್ರಮಗಳು ಇದೆ.
ಹೋ ಹಾಂ ಬೇರೆ ಕಾರ್ಯಕ್ರಮ ಇದೆ. ಒಂಥರ ಮನೋರಂಜನೀಯ ಒಂದು ಚಾನಲ್
ಹಾಂ, ಮನೋರಂಜನೆ ಮತ್ತು ಅದರ ಜೊತೆಗೆ ನಿಮಗೆ ಶಿಕ್ಷಣ ಕೊಡುವಂತನೂ ಕೊಡುವಂಥದ್ದು.
ಒಂದು. ಖಂಡಿತ ಖಂಡಿತ ಸರ್. ಅದೇ ರೀತಿ ನಿಮ್ಮ ಶುಭವಾಗಲಿ ಸರ್ ತಮ್ಮ ಚಾನಲಿಗೆ.
Thank you.
ಭಾಳಷ್ಟು ಇದು ಇನ್ನೂ ಇನ್ನೂ ಬಹಳಷ್ಟು ಬರಲಿ, ಜಾಹೀರಾತುಗಳು ಬಂದು ಇನ್ನು ಬಹಳಷ್ಟು ಕಾರ್ಯಕ್ರಮಗಳಾಗಿ, ಇನ್ನು ಈಗಲೇ ಬಹಳಷ್ಟು ಹೆಸರು ಮಾಡಿದೆ, ಇನ್ನೂ ಬಹಳಷ್ಟು ಹೆಸರು ಗಳಿಸಲಿ ನಮ್ಮ ಮಲೆನಾಡಿನ ಈ ಚಾನಲ್.
ಖಂಡಿತ
ಭಾಳ ಖುಷಿ ಆಯ್ತು ಸರ್ ತಮ್ಮೊಂದಿಗೆ ಮಾತಾಡಿ.
ನಮಗೂ ಕೂಡ ಭಾಳ ಖುಷಿ ಆಯ್ತು.
ನಿಮಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದ ಸರ್.
ಧನ್ಯವಾದಗಳು.
ಅದೇ ಸರ್ ಒಂದೆರಡು ನಿಮ್ಮ ಸ್ಟುಡಿಯೋದ ಒಳಗೆಲ್ಲ ನೋಡ್ಕೊಂಡು ಬರೋಣ ಒಂದು ವಿಡಿಯೋ.
ಖಂಡಿತ.
ಖಂಡಿತ ಖಂಡಿತ ಖಂಡಿತ.